ನಾನು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಸಂಪಿಗೆಗೆ ಬಂದಿದ್ದೀನಿ. ನಾನು ಎರಡು ವಾರದಿಂದ ಯಾವುದೋ ಬೇರೆ ಸಂತೆಗೆ ಹೋಗ್ಬಿಟ್ಟು ಲಾಸ್ ಮಾಡ್ಕೊಂಡಿದ್ದೆ. ಹಂಗಾಗಿ ಇಲ್ಲಿ ರೇಟ್ ಸಿಗುತ್ತೆ ಅಂದರು, ಹಂಗಾಗಿ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಫಸ್ಟು ಬಂದಿದ ತಕ್ಷಣವೇ ಕಾಯಿನ ಎಣಿಕೆ ಮಾಡ್ತಾರೆ. ಎಳೆದು ಪಳೆದೆಲ್ಲ ಇತ್ತು ಅಂದರೆ ತೆಗ್ದಾಕ್ತಾರೆ. ಚೆನ್ನಾಗಿರೋ ಕಾಯಿ ಇತ್ತು ಅಂದರೆ ಎಣಿಕೆ ಮಾಡಿ ಸೈಜಿಗೆ ತಕ್ಕನಂಗೆ ಬೆಲೆ ಕಟ್ತಾರಂತೆ. ಮುಂದೆ ಸಂತೆಯಲ್ಲಿ ಎಷ್ಟೆಲ್ಲ ರೇಟ್ ಆಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ.
ಇದರಲ್ಲಿ ಹಮಾಲಿಗೆ ಅಂತ ಎಷ್ಟು ಕಾಯಿ ಹೋಗುತ್ತಣ್ಣ ನೂರಲ್ಲಿ?
ನೂರಕ್ಕೆ ಎರಡು ಹೋಗ್ತದೆ.
ಅಷ್ಟೇ, ಕಮಿಷನ್ ಏನಿಲ್ಲ?
ಕಮಿಷನ್.
ಕಮಿಷನ್ ಎಷ್ಟಾಗುತ್ತೆ?
ಐದು ಪರ್ಸೆಂಟ್.
ಐದು ಪರ್ಸೆಂಟು.
ಸಾವಿರಕ್ಕೆ ಐವತ್ತು.
ಹ್ಞೂ.
ಲಾಭ ಹೋಗ್ತದೆ.
ಲಾಭ ಎಷ್ಟು?
ಸಾವಿರದ ನೂರು.
ಅಲ್ಲಿಗೆ ನೂರಕ್ಕೆ ಹತ್ತು.
ಹ್ಮ್.
ನೂರಕ್ಕೆ ಹತ್ತು ಲಾಭಕಾಯಿ.
ಲಾಭ ಕೊಡ್ತೀವಿ. ಹಾಂ, ಹಮಾಲಿ ನೂರಕ್ಕೆ ಎರಡು.
ಹಾಂ.
ಇನ್ನು ಕಮಿಷನ್ನು ಸಾವಿರಕ್ಕೆ ಐವತ್ತು ರೂಪಾಯಿ.
ಹಾಂ ಹಾಂ ಹಾಂ. ಏನು ಅಂದರೆ ಇದು ಕಾಯಿ ಎಳೆ ಪಳೆ ಎಲ್ಲ ಇತ್ತು ಅಂದರೆ ತೆಗ್ದಾಕ್ಬಿಡೋದಾ?
ಹಾಂ, ತೆಗ್ದು ಹಾಕ್ತೀವಿ.
ಹಾಂ ಹಾಂ.
ಎಲ್ಲ ತೆಗ್ದು ಫಿಲ್ಟ್ರ್ ಮಾಡ್ತೀವಿ.
ಹಾಂ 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 ಹಾಂ.
ಸಣ್ಣ ಪಣ್ಣ ದಪ್ಪ ಎಲ್ಲ ಒಂದ್ ಫಿಲ್ಟ್ರ್ ಮಾಡ್ತೀವಿ.
ಅದೊಂದು ಸಣ್ಣದೊಂದು ರೇಟ್ ಆಗುತ್ತೆ, ದಪ್ಪದೊಂದು ರೇಟ್ ಆಗುತ್ತೆ.
ಅಲಾಚಿ ಪಲಾಚಿ. ಹಾಂ, ಸ್ವಲ್ಪ ರೇಟ್ ಆಗುತ್ತೆ, ಸಣ್ಣದೊಂದು ರೇಟ್ ಆಗುತ್ತೆ ಅಷ್ಟೇ.
ಹಾಂ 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 ಹಾಂ.
ಏನ್ರಿ ಏನ್ರಿ ಪಟ ಪಟ ಅಂತ ಅಲ್ಲಾಡ್ತೀರ ಜನ?
ಇಪ್ಪತ್ತೈದು ಸಾವಿರ, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತು ಸಾವಿರ, ಮೂವತ್ತೊಂದು ಸಾವಿರ, ಮೂವತ್ತೊಂದು, ಮೂವತ್ತೆರಡು, ಎರಡೂವರೆ, ಮೂರು, ಮೂರುವರೆ, ನಾಲ್ಕೂವರೆ, ಐದೂವರೆ, ಮೂವತ್ತೈದುವರೆ, ಮೂವತ್ತೈದುವರೆ, ಮೂವತ್ತಾರು, ಆರೂವರೆ, ಮೂವತ್ತಾರೂವರೆ, ಮೂವತ್ತಾರೂವರೆ, ಮೂವತ್ತೇಳು, ಏಳುವರೆ, ಮೂವತ್ತೇಳುವರೆ, ಮೂವತ್ತೇಳು ಸಾವಿರದ ಐನೂರು, ಮೂವತ್ತೆಂಟು, ಮೂವತ್ತೆಂಟು ಸಾವಿರ, ನೂರು, ಇನ್ನೂರು, ಐನೂರು, ಮೂವತ್ತೆಂಟು ಸಾವಿರದ ಐನೂರು, ಮೂವತ್ತೊಂಬತ್ತು ಸಾವಿರ, ಮೂವತ್ತೊಂಬತ್ತು, ಒಂಬತ್ತುವರೆ, ಮೂವತ್ತೊಂಬತ್ತುವರೆ, ನಲ್ವತ್ತು ಸಾವಿರ, ನಲ್ವತ್ತು, ನಲ್ವತ್ತು ಸಾವಿರ, ನೂರು, ಇನ್ನೂರು, ಐನೂರು, ನಲ್ವತ್ತು ಸಾವಿರದ ಐನೂರು, ನಲ್ವತ್ತುವರೆ, ನಲ್ವತ್ತು ಸಾವಿರದ ಐನೂರು, ನಲ್ವತ್ತುವರೆ, ಏನ್ ಈ ಕಡೆ ಬರ್ರಿ, ನಲ್ವತ್ತುವರೆ, ನಲ್ವತ್ತು ಸಾವಿರದ ಐನೂರು,
ನಿಂತ್ಕೊಳ್ರಿ.
ನಲ್ವತ್ತು ಸಾವಿರದ ಐನೂರು, ಇನ್ನೊಂದು ನೂರು ರೂಪಾಯಿ ಹೇಳಿ ನೋಡೋಣ. ಆರ್ನೂರು ಏನ್?
ನಲ್ವತ್ತು ಸಾವಿರದ ಆರುನೂರು ರೂಪಾಯಿಗೆ ಹರಾಜಾಯಿತು ಅಂದರೆ ಅಲ್ಲಿಗೆ ಒಂದು ಕಾಯಿ ಬೆಲೆ ನಲ್ವತ್ತು ರೂಪಾಯಿ ಅರವತ್ತು ಪೈಸೆ ಬಿದ್ದಂಗಾಯಿತು.
ಎಳೆಕಾಯಿ ಹದಿನೆಂಟು ಸಾವಿರನ? ಹದಿನೆಂಟು ಸಾವಿರ, ಹತ್ತೊಂಬತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಮೂವತ್ತೈದು, ನಲ್ವತ್ತು ಸಾವಿರ, ನಲವತ್ತು ಸಾವಿರ, ನಲವತ್ತು ಸಾವಿರ, ನಲವತ್ತು ಸಾವಿರ, ನಲವತ್ತು ಸಾವಿರ, ಅರೆ ನಲವತ್ತು ಸಾವಿರ, ಹಾ ಹೇಳ್ರಿ ಹೇಳ್ರಿ.
ಮೂವತ್ತೈದು.
ಹಾ ಒಂದ್ ಮೂವತ್ತೈದು. ಹಾ ಮೂವತ್ತೈದುವರೆ, ಮೂವತ್ತಾರು ಸಾವಿರ, ಮೂವತ್ತಾರು, ಮೂವತ್ತಾರು ನೂರು, ವರೆ, ಮೂವತ್ತಾರುವರೆ, ಆರ್ನೂರು ರೂಪಾಯಿ, ಏಳ್ನೂರು, ಎಂಟ್ನೂರು, ಒಂಬೈನೂರು, ಮೂವತ್ತೇಳು, ಮೂವತ್ತೇಳು ಸಾವಿರ, ಮೂವತ್ತೇಳು ಸಾವಿರ. ಎಸ್. ಹಾ ಹೇಳ್ರಿ.
ಹೇಳ್ರಿ ಮೂವತ್ತೈದು.
ಹಾ ಹೇಳ್ತೀನಿ ನೋಡಪ್ಪ, ಮೂವತ್ತೈದು ಸಾವಿರ ಅವರೇ, ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ,
ಏಳು ಸಾವಿರ, ಒಂಬತ್ತು ಸಾವಿರ,
ನಲವತ್ತು ಬರಬರಿ,
ನಲವತ್ತು, ನಲವತ್ತು ನೂರು, ಇನ್ನೂರು, ಮುನ್ನೂರು, ನಾನೂರು, ಐನೂರು ರೂಪಾಯಿ, ಐನೂರು ರೂಪಾಯಿ, ಆರ್ನೂರು, ಏಳ್ನೂರು ರೂಪಾಯಿ, ಎಂಟ್ನೂರು, ಎಂಟ್ನೂರು,
ನೂರು, ನೂರು, ಬಾಯ್ ಬಿಟ್ಟು ನೂರು ಹೇಳು, ಓಪನ್ ಓಪನ್
ಎಂಟ್ನೂರು, ಎಂಟ್ನೂರು, ನಲವತ್ತು, ಎಂಟ್ನೂರು.
ಬರೀ ಬಿ ಎಮ್ಗೆ ರೇಟ್ ಇಲ್ಲ, ಬಾ ಬರ್ತಾನ ಬಾ. ಬೀಡ್ ಆಟ ತಗೋಕ್ ಹೋಗ್ಬೇಕ, ಗೊತ್ತಾಗಲ್ವ ನಿಂಗೆ?
ಎಲ್ಲಾರು ಬಾಯ್ ಬಿಟ್ಟು ಹೋಗಿ, ಯಾರು ಹಾ ಎಲ್ಲ ಅದಕ್ಕೆ ಸಮಸ್ಯೆ ಇರಲ್ಲ.
ಸಮಸ್ಯೆ ಇರಲ್ಲ, ಅದು ಅವ್ರಿಗೆ ಕಣ್ಣಾಗ
ಯಾರು? ಹಾ
ಹೇಳ್ರಿ ಮೂವತ್ತೈದು.
ಹಾ ಮೂವತ್ತೈದು,
ಮೂವತ್ತೈದು,
ಎಂಟು,
ಎಂಟು, ನಲವತ್ತು, ನಲವತ್ತು ಸಾವಿರದ ಮೂವತ್ತು, ಇನ್ನೂರು, ಮುನ್ನೂರು, ಬರೇ.
ನಲವತ್ತೇಳು, ನೂರ ಬರೀ ಹೇಳು. ಬಾ.
ಅದು ಬೇರೆ.
ಅಲ್ಲ ಅಲ್ಲ, ಒಂದೇ
ಆಮೇಲೆ
ಕೆಟ್ಟೋಯ್ತು.
ನಿಮ್ಮ ಇಂಗ್ಲೀಷ್ ಇರಲ್ಲ ಕಣ್ರಿ, ಇವ್ರು ಇಂಗ್ಲೀಷ್ ಇರಲ್ಲ, ಅವ್ರು ಇಂಗ್ಲೀಷ್
ಇವ ಇವ ಐದ್ ಕಾಯಿ ಬಂದು ತೆಗಿತಿ, ರಾಶಿನೇ ಆಗ ಮಾಡ್ತೀರ.
ಅವ್ರೆಲ್ಲ ಇಂಗ್ಲೀಷ್ ಇಟ್ಕೊಂಡವ್ರೆ. ತೆಗಿಯಲ್ಲ ಇವ್ರು.
ಇವ್ ಐದ್ ಕಾಯಿ ಬರ್ತಾವ.
ಕೊಳ್ತೋಗಿರೋ ಕಾಯಿ ಅದೆಲ್ಲ
ತೆಗಿಯಲ್ಲ ಇವ್ರು.
ಅಲ್ಲ.
ನಾನು ಹೋದಾರ ಹೆಣ್ಮಕ್ಳು ಅವು ಅಂದ್ರೆ ಎಲ್ಲ
ಐದ್ ಕಾಯಿ ಸರ್.
ತೆಗಿಬೇಕು ಒಂದ್ ಹತ್ತ್ ಕಾಯ.
ಏ ಎಲ್ರಿ ರೀ ರೀ ದಿವಾ ರೀ.
ಇದ್ರೊಳಗೆ ನೋಡ್ರಿ.
ಎಲ್ಲಿ ಹಾಕೋತೀರ ಅವ್ರು?
ಅವರು ಎಲ್ಲ ತೆಗ್ದಿರತ್ತೆ.
ಎರಡ್ ದಿವ್ಸ ಕೊಳ್ತೋಗುತ್ತೆ. ನೋಡಿ. ಅದು ಯಾವ ಐದೇ ಕಾಯಿ ಬರ್ಲಿ.
ಇದೇನ್ ಕಾಯಲ್ವಾ?
ನೋಡಿ, ಎಂಟು ಕಾಯಿ ತೆಗಿ, ಎಂಬತ್ ಕಾಯಿ ಲೆಕ್ಕ ಮಾಡ, ಎಂಬತ್ ಕಾಯಿ ಲೆಕ್ಕ ಮಾಡಿ, ಎಂಟು ಕಾಯಿ ತೆಗಿ. ಎಲ್ಲ ರಾಮಣ್ಣ
ಚೆನ್ನಾಗಿ.
ಮಗಿಲ್ವಾ? ಮಗಿಲ್ವಾ ಇಲ್ಲಿ?
ನೋಡು, ಈಗಲೇ ಕೊಳ್ತೋಗೈತೆ.
ಈ ಎಂಟು ಕಾಯಿ ತೆಗ್ದೈತ್ ಬಿಡ್ರಿ, ಎಂಬತ್ ಕಾಯಿ ಲೆಕ್ಕ, ಎಂಬತ್ತೆಂಟವೆ. ಓ, ಹೇಳ್ರಿ, ಆಗುತ್ತೇನಯ್ಯ, ಹೇಳೇ ಬೇಗ ಬೇಗ.
ಅಲ್ಲಿ ಎಂಬತ್ ಮಾಡ್ಕೊಳ ಆಯ್ತಾ?
ಎಂಬತ್ ಗಿಟ್ಟ ತಾನೇ ಹೋಗ್ಕಂಡ್ರಿ ನೋಡ್ರಿ.
ಎಂಬತ್ ಆಗ್ಲಿ ಸುಮ್ನಿರ್ರಿ, ಏನಾಗಲ್ಲ ಎಂಟ್ ಕಾಯಿ.
ಕೊಬ್ಬರಿ ಅವು.
ಅಳ್ಳಾಡ್ತೀವಿ.
ಇಲ್ಲ ಅದು.
ಇಲ್ಲ, ಅವ್ನು ತುಂಬ್ಕೊಂಡು ಹೋಗ್ಬಿಡು ಅವ್ನು ಹೇಳ್ತೀನಿ.
ಹಾ, ತಗೊಂಡೋಗ್ಬಿಡು ಅಂತ ಮಾತಾಡೋದು.
ಎಪ್ಪತ್ತೇಳು ಬರ್ಕೊಳ್ಳೋಣ.
ಒಂದ್ ವರ್ಷ
ಹ್ಮ್ ಹೇಳಪ್ಪ, ಈಗ ಚೆನ್ನಾಗಾಯ್ತಲ್ಲ, ಬಾಳ್ ಚೆನ್ನಾಗಾಯ್ತಲ್ಲ, ಅದೇನ್ ಕೊಡಲ್ಲ.
ಹೇಳಪ್ಪ. ಏನ್ ಮಾಡಕ್ಕಾಗಲ್ಲ.
ಹನ್ನೊಂದ್ ಕಾಯಿ ತೆಗ್ದಿರತ್ ಕಣೆ,
ಹಾ, ಹೋಗ, ಹನ್ನೆರಡು ಸರಿ ಹೋಗಪ್ಪ. ಹ್ಮ್ ಇಕ್ಕಪ್ಪ.
ಎಲ್ಲ ಚೆನ್ನಾಗಿದಾವೆ ಇನ್ನ.
ಎಪ್ಪತ್ತೇಳು ಬರ್ಕೊಂಡಿದೀವಿ. ಹಾ.
ಹ್ಮ್ ಹೇಳೀಗ.
ಮೂವತ್ ಸಾವಿರ.
ಮೂವತ್ ಸಾವಿರ, ಮೂವತ್ತೆರಡು ಸಾವಿರ, ಮೂರ್ ಸಾವಿರ,
ಮೂರು.
ನಾಲ್ಕು ಸಾವಿರ.
ಮೂರುವರೆ, ನಾಲ್ಕು ಸಾವಿರ, ನಾಲ್ಕೂವರೆ, ಐದ್ ಸಾವಿರ, ಐದೂವರೆ, ಆರ್ ಸಾವಿರ, ಆರೂವರೆ, ಏಳು ಸಾವಿರ, ಏಳುವರೆ, ಏಳುವರೆ, ಎಂಟ್ ಸಾವಿರ, ಎಂಟ್ ಸಾವಿರ, ಮೂವತ್ತೆಂಟು ಸಾವಿರ, ಮೂವತ್ತೆಂಟು ಸಾವಿರ, ಮೂವತ್ತೆಂಟು ಸಾವಿರ ಆರ್ಟಿ.
ಇಪ್ಪತ್ತೆಂಟ. ಸರಿ.
ಆರು, ಆರೂವರೆ, ಏಳು, ಏಳುವರೆ,
ನೂರು.
ಬಾಯಿ ಬಿಟ್ಕೊಡ್ರಿ.
ಏನು ಮಾತಾಡಿಲ್ಲಪ್ಪ.
ಏಳುವರೆ, ಏಳುವರೆ, ಆರ್ನೂರು, ಏಳ್ನೂರು,
ಏಳ್ನೂರು,
ನೂರು.
ಎಂಟ್ನೂರು, ಒಂಬೈನೂರು,
ಒಂಬೈನೂರು,
ನೂರು.
ಹದಿನ ಎಷ್ಟು? ಎಂಟು, ಮೂವತ್ತೆಂಟು, ನಾನ್ನೂರು,
ನಾನ್ನೂರು.
ವರೆ.
ವರೆ ವರೆ
ಬರಿ.
ಮೂವತ್ತೆಂಟು.
ಹನ್ನೆರಡು ಸಾವಿರ.
ನಿಮ್ಗೆ ಎಳೆದ್ರೆ ಆಯ್ತು ಬಿಡಿ, ನೆನ್ನೆ ಹೆಂಗ್ ಮಾಡೋಣ? ಎಳೆಯಪ್ಪ ಒಂದ್ಸರಿ.
ಕಾಯಿ ಎಳಿರೋ ಎಳೆ.
ಎರಡೇ ಎರಡೇ.
ಲೋಕೇಶ್.
ಯಾವ ಊರ್ದಲ್ಲಿ ಕಾಯಿ ಎರಡೇ ಐತೆ.
ಹೇಳ್ರಿ.
ಹೇಳಿ ಮೂವತ್ತೈದು.
ಐದು, ಐದೂವರೆ, ಆರು, ಆರೂವರೆ, ಏಳು, ಏಳುವರೆ,
ಏಳು,
ನಲವತ್ ಸಾವಿರ,
ಎಂಟು, ಎಂಟೂವರೆ, ಒಂಬತ್ತು, ಒಂಬತ್ತುವರೆ, ಹತ್ತು, ನಲವತ್ತು, ಆ ನಲವತ್ತು, ನೂರ್, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು,
ನಲ್ವತ್ತು, ನೂರು,
ನೂರು.
ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬೈನೂರು, ಬರಾಬರಿ
ನೂರು. ಬರಬರಿ ಮಾಡಿ.
ನೂರು,
ನೂರ್,
ವರೆ ಏಳು.
ವರೆ, ಆರ್ನೂರು, ಬರಾಬರಿ ಎರಡು, ಎರಡು.
ಬರಬರಿ ಮಾಡಿ.
ಹೇಳ್ರಿ ದತ್ತ ಹೇಳ್ರಿ.
ಮೂವತ್ತು.
ಆ ಮೂವತ್ತಂತೆ. ಎರಡು, ಎರಡೂವರೆ, ಮೂರು, ಮೂರುವರೆ, ನಾಲ್ಕು, ಐದು ಸಾವಿರ.
ಐದು ಸಾವಿರ ಹೇಳಿ.
ಇದರ ಮೇಲೆ ಒಂದು ನೂರು.
ಅದ್ರ ಮೇಲೆ ಒಂದ್ ನೂರು, ಆ ಇನ್ನೂರು, ಮುನ್ನೂರು, ವರೆ, ಆರ್ನೂರು,
ನೂರೇಳು.
ಬಾಯಿ ಬಿಟ್ಟಳ್ರಿ ನೀವು ಯಾರೇ ಅಲ್ಲಿ.
ಆರ್ನೂರು, ಆರ್ನೂರು, ಮೂವತ್ತಾರು, ನೂರು, ಇನ್ನೂರು, ವರೆ, ಆರ್ನೂರು, ಏಳ್ನೂರು, ಎಂಟ್ನೂರು, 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 ಒಂಬೈನೂರು, ಒಂಬೈನೂರು, ಸಾವಿರ ಬರಾಬರಿ.
ನೂರು. ಬರಾಬರಿ ಮಾಡಿ.
ಮೂವತ್ತೇಳು, ಮೂವತ್ತೇಳು.
ಮೂವತ್ ಸಾವಿರ, ಒಂದು ಎರಡು ಮೂರು ನಾಲ್ಕು ಸಾವಿರ, ನಾಲ್ಕು ಸಾವಿರ, ನಾಲ್ಕೂವರೆ, ಐದು ಸಾವಿರ, ಐದೂವರೆ, ಐದೂವರೆ, ಆರ್ ಸಾವಿರ ರೂಪಾಯಿ, ಆರೂವರೆ, ಏಳು ಸಾವಿರ ರೂಪಾಯಿ, ಏಳುವರೆ, ಎಂಟು ಸಾವಿರ ರೂಪಾಯಿ, ಎಂಟು ಸಾವಿರ ರೂಪಾಯಿ, ಮೂರು ಇನ್ನೂರು ರೂಪಾಯಿ, ಮೂವತ್ತೆಂಟು ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಬರ್ಕೊಳಪ್ಪ.
ಐದು.
ಎತ್ತು ಹೇಳೋಣ ನೀನೆ. ಬಾದಾಮಿ
ತಗಡು.
ಬಾದಾಮಿ ಈಗ ಐತೇನಪ್ಪ ಎಲ್ಲಾದ್ರೂ?
ಏ ಅನ್ಸತ್ತ ಐವತ್ತಾರು ಬಂದು ತೆಗ್ದಾಕ.
ಎಷ್ಟು ಹೇಳೋಣ?
ಮೂವತ್ತೈದು.
ಮೂವತ್ತೈದು, ಆರು, ಏಳು, ಎಂಟು, ಒಂಬತ್ತು, ನಲವತ್ತು ಸಾವಿರ.
ಮೂವತ್ತಾರು, ಒಂಬತ್ತು.
ನಲವತ್ತು ಸಾವಿರ. ಬೇಗ ಬೇಗ ಹೇಳ್ಬೇಕು. ಅಯ್ಯೋ, ನಲವತ್ತು ಸಾವಿರ ಬರ್ಕೊಳಪ್ಪ. ಎಷ್ಟು?
ಸರಿ, ಒಂದ್ ನಾಲ್ಕೈದು ಕಾಯಿ.
ಇಪ್ಪತ್ತೈದು ಹೇಳತ್ತ.
ಇಪ್ಪತ್ತೈದು ಬಂದ್ ಹೇಳ್ದಲ್ಲ ನೀನು. ಇಪ್ಪತ್ತೈದು ಸಾವಿರ. ಹಾ, ಐನೂರು ರೂಪಾಯಿ.
ಐನೂರು ರೂಪಾಯಿ ಇದೆ.
ಆರ್ ಸಾವಿರ ಐನೂರು ರೂಪಾಯಿ. ಏಳು ಸಾವಿರ.
ನೂರು ರೂಪಾಯಿ.
ಎಂಟು ಸಾವಿರ. ಎಂಟು ಸಾವಿರ ನೂರು, ಇನ್ನೂರು, ಐನೂರು, ಒಂಬತ್ತು ಸಾವಿರ.
ನೂರು.
ಮೂವತ್ತು ಸಾವಿರ.
ಬಾಯ್ ಬಿಟ್ಟಲೆ ಯಾಕೆ? ಅಯ್ಯೋ, ಬಾಯ್ ಬಿಟ್ಟಲೆ ಅಯ್ಯೋ.
ಮೂವತ್ ಸಾವಿರ ನೂರು, ಇನ್ನೂರು, ಐನೂರು, ಆರು, ಆರ್ನೂರು, ಏಳ್ನೂರು, ಒಂದ್ ಸಾವಿರ.
ನೂರು.
ಆರ್ನೂರು, ಏಳ್ನೂರು, ಎಂಟ್ನೂರು, ಎರಡ್ ಸಾವಿರ. ಎರಡ್ ಸಾವಿರ, ನೂರು, ಇನ್ನೂರು, ಐನೂರು, ಆರ್ನೂರು, ಏಳ್ನೂರು, ಮೂರ್ ಸಾವಿರ, ನೂರು, ಇನ್ನೂರು, ಐನೂರು, ಆರ್ನೂರು, ಏಳ್ನೂರು, ನಾಲ್ಕು ಸಾವಿರ.
ಅದು ಏಳು. ಎಡಗಡಿಕೆ
ಎಸ್, ಮೂವತ್ತೈದು ಸಾವಿರ. ಏನಣ್ಣ ನಿಮ್ದೇನಿಲ್ವಾ?
ನಮ್ದು ಬರ್ಕೊಳ್ಳೋಣ.
ಬೇರೆ ಯಾರ್ದು? ಬರ್ಕೊಳಪ್ಪ. ಡಿನಿ ಆರ್ನೂರು, ಏಳ್ನೂರು, ಎಂಟ್ನೂರು,
ಏ ಸಂಜೆ.
ಮೂವತ್ತೊಂಬತ್ತು, ಎಂಟ್ನೂರು. ಏನಣ್ಣ ಬರೆಯದ ಇಲ್ಲ ಆಟಿ ಬರೆಯದ? ಹಾ, ಆಟ್ ಎಷ್ಟು ಅಂತ?
ಇಷ್ಟೆಲ್ಲ ನೋಡಿದ್ಮೇಲೆ ಹಮಾಲಿದು ಆಮೇಲೆ ಲಾಭದ ಕಾಯಿ ಕಮಿಷನ್ನು ಎಲ್ಲ ಕಳೆದ್ರೆ ಹತ್ತತ್ರವ ಒಂದು ಕಾಯಿಗೆ ಐದು ರೂಪಾಯಿ ಖರ್ಚು ಬರುತ್ತೆ ಗುರು. ಐದು ರೂಪಾಯಿ ಖರ್ಚು.